Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕಾಶ್ಮೀರದ ಪಹಲ್ಗಾಮಿನ ಹುಲ್ಲುಗಾವಲಿನಲ್ಲಿ ಹರಿತಲ್ಲ ಅಮಾಯಕ ಭಾರತೀಯ ಪ್ರವಾಸಿಗರ ರಕ್ತ. ಆ ರಕ್ತಕ್ಕೆ ಭಾರತದ ಸೇನೆ ಪ್ರತೀಕಾರ ತೆಗೆದುಕೊಂಡಿದೆ. ಅದಕ್ಕಾಗಿ ನಮ್ಮ ಸೇನೆಗೆ ಒಂದು ಸಲಾಂ. ಭಾರತೀಯ ಮಹಿಳೆಯರ ಸಿಂಧೂರ ಅಳಿಸಿದವರನ್ನ ಭಾರತೀಯ ಸೇನೆ ಅದೇ ಸಿಂಧೂರದ ಹೆಸರಲ್ಲಿ ಆಪರೇಷನ್ ಮಾಡಿ ಹೊಸಕಿ ಹಾಕಿದೆ. ಅದಕ್ಕಾಗಿ ನಮ್ಮ ಸೇನೆಗೆ ಮತ್ತೊಂದು ಸಲಾಂ. ಯಾವ ಉಗ್ರರು ಕಾಶ್ಮೀರಕ್ಕೆ ಭಯೋತ್ಪಾದಕರನ್ನ ಕಳಿಸಿ ಪೈಶಾಚಿಕತೆ ತೋರಿಸಿದ್ರು, ಅದೇ ಉಗ್ರರ ನೆಲೆಗಳಿಗೆ ನುಗ್ಗಿ ನಮ್ಮ ಸೇನೆ ಉಗ್ರರನ್ನ ಮಟ್ಟ ಹಾಕಿದೆ. ಅದಕ್ಕಾಗಿ ನಮ್ಮ ಸೇನೆಗೆ ಮತ್ತೊಂದು ಸಲಾಂ. ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ ಉಗ್ರರ ನೆಲೆಗಳನ್ನ ಗುರಿ ಮಾಡಿ ಭಾರತೀಯ ಸೇನೆ ನಡೆಸಿದ ಕರಾರುವಕ್ಕಾದ ದಾಳಿಗೆ ಶಹಬ್ಬಾಸ್ ಹೇಳಲೇಬೇಕು. ಯಾವತ್ತೂ ಪಾಠ ಕಲಿಯದ ಪಾಕಿಸ್ತಾನಕ್ಕೆ ಈ ಸಲ ಸರಿಯಾದ ಪಾಠವನ್ನೇ ಕಲಿಸಿದ್ದಾರೆ ನಮ್ಮ ಸೈನಿಕರು. ಇನ್ಮೇಲೆ ಮುಟ್ಟಿದ್ರೆ ತಟ್ಟಿ ಬಿಡ್ತೀವಿ ಅಂತ ಗರ್ಜಿಸಿದ ಭಾರತದ ಸೇನೆ, ಅವರ ಆ ಪರಾಕ್ರಮಕ್ಕೆ ನಮ್ಮದೊಂದು ಸಲ್ಯೂಟ್. ಅದೆಲ್ಲಕ್ಕಿಂತ ಹೆಚ್ಚಾಗಿ ಭಾರತೀಯ ಸೇನೆ ತನ್ನ ಆಪರೇಷನ್ ಸಿಂಧೂರದಲ್ಲಿ ಭಾರತದ ಆತ್ಮವಾದ ಧರ್ಮ ನಿರಪೇಕ್ಷತವನ್ನ ಪ್ರದರ್ಶನ ಮಾಡಿತು. ನಾವು ಹಿಂದೂ ಮುಸ್ಲಿಂ ಸಿಖ್ಖರಲ್ಲ, ನಾವೆಲ್ಲರೂ ಭಾರತೀಯರು ಎಂಬ ಸಂದೇಶ ಕೊಟ್ಟಿದೆ ನಮ್ಮ ಸೇನೆ. ಅದಕ್ಕಾಗಿ ಭಾರತೀಯ ಸೇನೆಗೆ ದೊಡ್ಡ ಸಲಾಂ. ಪಹಲ್ಗಾಮ್ ಘಟನೆ ಬಳಿಕ ಭಾರತದಲ್ಲಿ ಹಿಂದೂ ಮುಸ್ಲಿಂ ಎಂಬ ಸಂಘರ್ಷ ಸೃಷ್ಟಿಯಾಗಿದ್ರೆ, ನಮ್ಮ ಸೇನೆ ಮಾತ್ರ ಹಿಂದೂ ಮುಸ್ಲಿಮರನ್ನ ಒಟ್ಟಾಗಿಸಿ ಪಾಕಿಸ್ತಾನವನ್ನ ಸದೆಬಡಿಯಲು ತಯಾರಿ ನಡೆಸಿತ್ತು. ನಾವು ಹಿಂದೂ ಮುಸ್ಲಿಮರಲ್ಲ, ನಾವು ಭಾರತೀಯರು ಎಂಬ ಸಂದೇಶವನ್ನ ನಮ್ಮ ಸೇನೆ ನಿನ್ನೆಯ ಸುದ್ದಿಗೋಷ್ಠಿಯ ಮೂಲಕ ಸ್ಪಷ್ಟವಾಗಿ ನೀಡಿದೆ. ಒಬ್ಬರು ಹಿಂದೂ, ಮತ್ತೊಬ್ಬರು ಮುಸ್ಲಿಂ, ಇನ್ನೊಬ್ಬರು ಸಿಖ್. ಈ ಮೂವರು ಕೇವಲ ನಿನ್ನೆ ಪ್ರತೀಕಾರದ ಸುದ್ದಿಗೋಷ್ಠಿ ಮಾತ್ರ ನಡೆಸಿಲ್ಲ, ಅವರು ಭಾರತಕ್ಕೆ ಒಂದು ಸ್ಪಷ್ಟ ಸಂದೇಶ ನೀಡಿದ್ದಾರೆ. ಆ ಸ್ಪಷ್ಟ ಸಂದೇಶ ಏನಂದ್ರೆ, ನಾವೆಲ್ಲರೂ ಭಾರತೀಯರು ಅಷ್ಟೇ. ನಮ್ಮ ಮೇಲೆ ಪಾಕ್ ಪ್ರೇರಿತ ದಾಳಿಗಳು ನಡೆದಾಗ ನಾವೆಲ್ಲರೂ ಜೊತೆಯಾಗಿ ನಿಲ್ಲಬೇಕೇ ಹೊರತು ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಸಂಘರ್ಷ ಸೃಷ್ಟಿಸಬಾರ್ದು. ಆ ಸಂದೇಶವನ್ನ ನಿನ್ನೆ ಸೇನೆ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ನಮಗೆ ಅರ್ಥ ಮಾಡಿಕೊಳ್ಬಹುದು. ಆ ಸಂದೇಶ ಎಲ್ರಿಗೂ ಅರ್ಥ ಆಗಿದೆ. ಅರ್ಥ ಮಾಡಿಕೊಳ್ಳದೆ ಇರುವವರು ಬೇಗನೆ ಸೇನೆ ಕೊಟ್ಟ ಆ ಸಂದೇಶವನ್ನ ಅರ್ಥ ಮಾಡಿಕೊಳ್ಬೇಕು. ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಪಾಕಿಸ್ತಾನದಲ್ಲಿ ಭಾರತೀಯ ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಆಪರೇಷನ್ ಎಷ್ಟು ಕರಾರುವಕ್ಕಾಗಿತ್ತು ಮತ್ತು ಎಷ್ಟು ಶಕ್ತಿಶಾಲಿಯಾಗಿತ್ತು ಅಂದರೆ ಭಯೋತ್ಪಾದನೆಗೆ ನೀರೆರೆಯುವ ಪಾಕಿಸ್ತಾನಕ್ಕೆ ಈ ಸಲ ತಕ್ಕ ಶಾಸ್ತಿಯಾಗಿದೆ. ಒಂಬತ್ತು ಪ್ರದೇಶಗಳ ಇಪ್ಪತ್ತಕ್ಕೂ ಅಧಿಕ ಟಾರ್ಗೆಟ್ಗಳು, ಅವೆಲ್ಲವೂ ಭಯೋತ್ಪಾದನೆಯ ಮೂಲ ಸೌಲಭ್ಯದ ಜಾಗಗಳು. ನಮ್ಮ ಸೇನೆ ಕರೆಕ್ಟಾಗಿ ಅವುಗಳನ್ನೇ ಟಾರ್ಗೆಟ್ ಮಾಡಿ ಕೇವಲ ಇಪ್ಪತ್ತೈದು ನಿಮಿಷಗಳಲ್ಲಿ ಆಪರೇಷನ್ ಮಾಡಿ ಮುಗಿಸಿದೆ. ನಮ್ಮ ಸೇನೆಯ ಈ ಪರಾಕ್ರಮಕ್ಕೆ ದೇಶ ವಿದೇಶಗಳಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಭಾರತೀಯ ಸೇನೆಯ ಈ ಪರಾಕ್ರಮ ಮತ್ತು ಪ್ರಾವೀಣ್ಯತೆ ಮೆಚ್ಚುವಂಥದ್ದೇ. ಪಹಲ್ಗಾಮ್ ಘಟನೆ ಬಳಿಕ ಪ್ರತಿ ಭಾರತೀಯನ ರಕ್ತ ಕುದೀತಾ ಇತ್ತು. ಅಮಾಯಕರನ್ನ ಅಮಾನುಷವಾಗಿ ಕೊಂದವರ ಬಲಿಗಾಗಿ ಇಡೀ ದೇಶವೇ ಕಾಯ್ತಾ ಇತ್ತು. ಯುವಕರ ತಲೆಗೆ ವಿಷವನ್ನು ತುಂಬಿ ಕಾಶ್ಮೀರಕ್ಕೆ ಕಳಿಸ್ಕೊಟ್ಟ ಪಾಕಿಸ್ತಾನದ ಬಾಸ್ಗಳ ಮೇಲೆಯೂ ನಿರ್ದಯ ಕ್ರಮ ಆಗಬೇಕೆಂದು ಭಾರತ ಬಯಸಿತ್ತು. ಅಜರ್ ಮಸೂದ್, ಹಫೀಜ್ ಸಯೀದ್ ನಂಥವರನ್ನೇ ಬಲಿ ಹಾಕಬೇಕು, ಅಲ್ಲಿರುವ ಉಗ್ರರನ್ನ ಹುಟ್ಟಡಗಿಸಬೇಕು ಅಂತ ಭಾರತೀಯರು ಕಾದುಕೊಳ್ತಿದ್ರು. ಈಗ ಭಾರತದ ಪ್ರತೀಕಾರದಲ್ಲಿ ಜೈಷ್ ಉಗ್ರ ಅಜರ್ ಮಸೂದ್ನ ಇಡೀ ಕುಟುಂಬವೇ ನಿರ್ನಾಮವಾಗಿದೆ ಎಂಬ ಸುದ್ದಿ ಇದೆ. ಹಾಗೆ ಹಫೀಜ್ ಸಯೀದನ ನೆಲೆಗಳ ಮೇಲೂ ಭೀಕರ ದಾಳಿ ನಡೆದಿರುವುದು ವರದಿಯಾಗಿದೆ. ಭಾರತೀಯ ಸೇನೆ ಕೊಟ್ಟಿರುವ ಹೊಡೆತಕ್ಕೆ ಉಗ್ರ ಪಡೆಗೆ ದೊಡ್ಡ ಹಾನಿಯಾಗಿದೆ ಎಂಬ ವರದಿ ಇದೆ. ಗೋಧಿ ಮೀಡಿಯಾಗಳು ಅಬ್ಬರಿಸುವ ಮಟ್ಟದಲ್ಲಿ ಅಲ್ಲದಿದ್ರೂ ನಿನ್ನೆ ನಮ್ಮ ಸೇನೆ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿಯನ್ನೇ ಮಾಡಿದೆ. ಅಲ್ಲಿರುವ ಉಗ್ರರಿಗೂ ಸರಿಯಾದ ಪಾಠವನ್ನೇ ಕಲಿಸಿದೆ. ಸುಮಾರು ನೂರರಷ್ಟು ಉಗ್ರರು ನಿನ್ನೆ ಭಾರತದ ದಾಳಿಗೆ ಹತರಾಗಿದ್ದಾರೆ ಎನ್ನಲಾಗ್ತಾ ಇದೆ. ಎಂತಹ ಒಂದು ಹೊಡೆತ ಭಾರತ ಕೊಡಲೇಬೇಕಾಗಿತ್ತು, ಈಗ ಕೊಟ್ಟಿದ್ದಾರೆ. ಅದಕ್ಕಾಗಿ ಭಾರತೀಯ ಸೇನೆಗೆ ಮತ್ತೆ ಮತ್ತೆ ಸೆಲ್ಯೂಟ್ ಹೊಡೆಯಲೇಬೇಕು. ಎಲ್ಲ ಪ್ರಶಂಸೆಗಳಿಗೆ ಅವರು ಅರ್ಹರು. ಇಷ್ಟಾದ್ಮೇಲೆ ನಮ್ಮ ನೆರೆಯ ಪಾಕಿಸ್ತಾನ ಪಾಠ ಕಲಿಯಬೇಕಾಗಿತ್ತು. ಆದರೆ ಅವರ ನಡೆ ನೋಡುವಾಗ ಪಾಠ ಕಲಿತಿರುವಂತೆ ಕಾಣ್ತಾ ಇಲ್ಲ. ಭಾರತದ ಸೇನೆ ಪಾಕಿನಲ್ಲಿರುವ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿದ್ರೆ ಪಾಕಿಸ್ತಾನದ ಸೇನೆ ಭಾರತದ ನಾಗರಿಕರ ಮೇಲೆ ದಾಳಿ ನಡೆಸ್ತಾ ಇದೆ. ಗಡಿಭಾಗದ ಹತ್ತಕ್ಕೂ ಅಧಿಕ ಭಾರತೀಯರು ಪಾಕಿಸ್ತಾನದ ಸೈನಿಕರು ನಡೆಸಿದ ಶೆಲ್ ದಾಳಿಗೆ ಪ್ರಾಣ ಕಳೆದುಕೊಂಡಿರುವ ವರದಿಗಳಿದೆ. ಆ ಮೂಲಕ ಪಾಕಿಸ್ತಾನ ಪೂರ್ಣ ಪ್ರಮಾಣದಲ್ಲಿ ಭಾರತವನ್ನ ಯುದ್ಧಕ್ಕೆ ಆಹ್ವಾನ ಮಾಡ್ತಿರೋ ಹಾಗೆ ಅನಿಸ್ತಾ ಇದೆ. ನಮ್ಮ ಸೇನೆಯು ತಕ್ಕ ಪ್ರತ್ಯುತ್ತರ ಕೊಡ್ತಾ ಇದೆ. ಪಾಕ್ ಸೇನೆ ಭಾರತದ ಸುಮಾರು ಹದಿನೈದು ನಗರಗಳನ್ನ ಗುರಿ ಮಾಡಿದೆ ಎನ್ನಲಾಗ್ತಾ ಇದೆ. ಇನ್ನು ಭಾರತದ ಸೇನೆ ಲಾಹೋರ್ನಲ್ಲಿರುವ ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೇ ನ್ಯೂಟ್ರಲೈಸ್ ಮಾಡಿರುವ ಮಾಹಿತಿ ಇದೆ. ಪೂರ್ಣ ಪ್ರಮಾಣದ ಯುದ್ಧವೇ ನಡೆದರೂ ಗೆಲ್ಲೋದು ನಮ್ಮ ಸೇನೆ ಅನ್ನೋದು ನಮಗೆ ಗೊತ್ತಿದೆ. ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ, ಅರವತ್ತೈದರಲ್ಲಿ, ಎಪ್ಪತ್ತ ಒಂದರಲ್ಲಿ, ತೊಂಬತ್ತ ಒಂಬತ್ತರಲ್ಲಿ ಪಾಕಿಸ್ತಾನವನ್ನ ಭಾರತೀಯ ಸೇನೆ ಮಣ್ಣು ಮುಕ್ಕಿಸಿತ್ತು. ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಅದೇ ಪುನರಾವರ್ತನೆಯಾಗೋದು. ನಮ್ಮ ಸೇನೆ ನಮ್ಮ ಹೆಮ್ಮೆ. ಜೈ ಹಿಂದ್.